ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಯಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಶ್ರೀ ಜಗನ್ನಾಥ ದಾಸಾರ್ಯರು ರಚಿಸಿರ್ತಕ್ಕಂತಹ ಫಲವಿದು ಬಾಳ್ದುದಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು ಹತ್ತನೆಯ ನುಡಿಯ ಅರ್ಥಚಿಂತನೆಯ ಮುಂದುವರಿದ ಭಾಗವನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ವರಗಾಯತ್ರಿ ನಾಮಕ ಹರಿಗೀರೆರಡಂಗ್ರಿಗಳ ವಿವರವ ತಿಳಿದು ತರುವಾಯದಿ ಷಡ್ವಿಧರ ರೂಪವ ತರುವಾಯದಿ ಷಡ್ವಿಧ ರೂಪವ ಸಾದರದಲ್ಲಿ ಧೇನಿಸಿ ನಿರುತ ಜಪಿಸುವುದೇ ಫಲವಿದು ಬಾಳ್ದುದಕ್ಕೆ. ಶ್ರೇಷ್ಠವಾಗಿರುವಂತಹ ಗಾಯತ್ರಿ ನಾಮಕರಾಗಿರ್ತಕ್ಕಂತಹ ಶ್ರೀಹರಿಯನ್ನ ಗಾಯತ್ರಿ ನಾಮದ ಈ ನಾಲ್ಕು ಪಾದಗಳಲ್ಲಿ ಹರಿಗೀರೆರಡಂಗ್ರಿಗಳ ವಿವರವ ತಿಳಿದು ಈ ನಾಲ್ಕು ಪಾದದ ಗಾಯತ್ರಿ ಮಂತ್ರದ ಜಪವನ್ನು ಸುಮ್ಮನೆ ಮಾಡದೆ, ಅಂದರೆ ಏನೇನನ್ನೂ ತಿಳಿದುಕೊಳ್ಳದೆ ಬೇರೆಯವರು ಮಾಡ್ತಾ ಇದ್ದಾರೆ ಈಗ ಮಾಡಬೇಕು ನಾವು ಅನ್ನುವಂತಹ ನಿಟ್ಟಿನಲ್ಲಿ ಮಾಡದೆ ಅದರ ವಿವರವನ್ನು ತಿಳಿದು ತರುವಾಯದಿ ತದನಂತರದಲ್ಲಿ ಭಗವಂತನ ಷಡ್ವಿಧ ರೂಪವ ಆರು ವಿಧದ ರೂಪಗಳನ್ನು ಅತ್ಯಂತ ಸಾದರದಿಂದ ಆದರದಿಂದಲೇ ಒಳ್ಳೆಯ ಮನಸ್ಸಿನಿಂದ ಭಗವಂತ ನಮ್ಮನ್ನು ರಕ್ಷಣೆ ಮಾಡಿಯೇ ಮಾಡುತ್ತಾರೆ ಎನ್ನುವಂತಹ ನಿಟ್ಟಿನಲ್ಲಿ ಧ್ಯಾನಿಸಿ ಧೇನಿಸಿ ಅಂದರೆ ಆ ರೀತಿಯಾಗಿ ಧ್ಯಾನವನ್ನು ಮಾಡ್ತಾ ನಿರಂತರವಾಗಿ ಜಪಿಸುವುದೇ ಫಲ ಎಂದು ದಾಸಾರ್ಯರು ಈ ನುಡಿಯಲ್ಲಿ ಚಿಂತನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ದಿನ ನಾವು ನೋಡ್ಕೊಂಡು ಬಂದು ಗಾಯತ್ರಿ ಮಂತ್ರದ ಮಹಿಮೆಯನ್ನು, ಗಾಯತ್ರಿ ಮಂತ್ರವನ್ನು ಯಾಕೆ ಅತ್ಯಂತ ಶ್ರೇಷ್ಠವಾಗಿರುವಂತಹ ಗಾಯತ್ರಿ ಮಂತ್ರ ವರಗಾಯತ್ರಿ ಎಂದು ಹೇಳ್ತಾ ಇದ್ದಾರೆ ದಾಸಾರ್ಯರು ಎನ್ನುವುದನ್ನು ನಾವು ಯಥಾಮತಿಯಾಗಿ ಚಿಂತನೆಯನ್ನು ನೋಡಿಕೊಂಡು ಬಂದಿದ್ದೇವೆ. ಇಂದು ಹರಿಗೀರೆರಡಂಗ್ರಿಗಳ ವಿವರ ತಿಳಿದು, ಈ ನಾಲ್ಕು ಪಾದ, ಈರೆರಡಂಗ್ರಿ ಅಂದರೆ ಎರಡು ಮತ್ತು ಎರಡು ಅಂದರೆ ನಾಲ್ಕು, ನಾಲ್ಕು ಪಾದದ ಗಾಯತ್ರಿ ಮಂತ್ರ ಮಂತ್ರದಲ್ಲಿ ಗಾಯತ್ರಿ ಮಂತ್ರ ವೇದ ಪ್ರತಿಪಾದ್ಯರಾಗಿರ್ತಕ್ಕಂತಹ ಶ್ರೀಹರಿಯನ್ನು ತಿಳಿದು ಆ ಗಾಯತ್ರಿ ಮಂತ್ರದ ಮುಖಾಂತರವಾಗಿ ಅನಿರುದ್ಧ, ಸಂಕರ್ಷಣ, ಪ್ರದ್ಯುಮ್ನ ಮತ್ತು ನಾರಾಯಣ ರೂಪಿ ಪರಮಾತ್ಮನನ್ನು ಹೀಗೆ ಈ ರೀತಿಯಾಗಿ ನಾಲ್ಕು ವಿಧದಲ್ಲಿ ಭಗವಂತನನ್ನು ವಿವರವಾಗಿ ತಿಳಿದು, ಅಂದರೆ ಈಗ ಆಚಾರ್ಯರು ಹೇಳಿದ್ದಾರೆ, ನಮ್ಮ ಮಕ್ಕಳಿಗೆ ಉಪನಯನವಾಗಿದೆ, ಅದಕ್ಕಾಗಿಯೇ ಗಾಯತ್ರಿ ಮಂತ್ರವನ್ನು ಹೇಳಬೇಕು ಎನ್ನುವುದನ್ನು ಬಿಟ್ಟು, ಅಂದರೆ ಈ ರೀತಿಯಾಗಿ ಈ ಗಾಯತ್ರಿ ಮಂತ್ರದ ಮಹಿಮೆ ಏನು ಅನ್ನೋದನ್ನು ತಿಳಿದುಕೊಂಡು ತರುವಾಯದಿ ತದನಂತರದಲ್ಲಿ ಭಗವಂತನ ಆರು ವಿಧ ರೂಪವನ್ನು ಅತ್ಯಂತ ಆದರದಿಂದಲೇ ಧ್ಯಾನಿಸಬೇಕು. ಧ್ಯಾನಿಸಿ ಅಂದರೆ ಜಪ ಅಂತ ಹೇಳ್ತೇವೆ ಅಲ್ವಾ? ಗಾಯತ್ರಿ ಮಂತ್ರ ಜಪ ಎಷ್ಟು ಮಾಡ್ತೀರಿ ಅಂತ ಕೇಳ್ತಾರೆ. ಇಲ್ಲಿ ಜಪ ಅಂದರೆ ಏನು ಅನ್ನೋದನ್ನು ಮೊದಲು ತಿಳಿಯೋಣ. ಜಪ ಅಂದರೆ ಜಕಾರೋ ಜನ್ಮದ ವಿಚ್ಛೇ ಜನ್ಮ ವಿಚ್ಛೇದನ, ಪಕಾರೋ ಪಾಪನಾಶನ ಅಂತ. ಅಂದರೆ ಜಪ ಅಂದರೆ ಜ ಅಂದರೆ ಈ ಜನ್ಮದ ವಿಚ್ಛೇದನವಾಗತ್ತೆ, ಈ ಲಿಂಗದೇಹ ಭಂಗವಾಗುವಂತಹದ್ದಾಗತ್ತೆ. ತದನಂತರದಲ್ಲಿ ಪಕಾರೋ ಪಾಪನಾಶನ, ಮಾಡಿರುವಂತಹ ಪಾಪಗಳ ನಾಶ ಆಗತ್ತೆ. ಹೇಗೆ ಮಾಡಿದಾಗ ಈ ರೀತಿಯಾಗಿ ವಿವರವನ್ನು ತಿಳಿದುಕೊಂಡು ಆ ಅನುಸಂಧಾನಪೂರ್ವಕವಾಗಿ ಜಪವನ್ನು ಮಾಡು ಮಾಡಿದಾಗ ಏನಾಗತ್ತೆ? ಈ ಪಾಪಗಳ ನಾಶ ಆಗತ್ತೆ. ಅದು ಸರಿ, ನಾವು ಗಾಯತ್ರಿ ಜಪವನ್ನು ಸಾವಿರ ಮಾಡ್ತೇವೆ, ಹತ್ತು ಸಾವಿರ ಮಾಡ್ತೇವೆ ಅಂತ ಹೇಳುವುದನ್ನು ಕೇಳಿದ್ದೇವೆ. ಹಾಗೆ ಮಾಡಿದರೆ ಪಾಪಗಳ ನಾಶನ ಆಗುತ್ತೋ? ಇಲ್ಲಿ ಸಂಖ್ಯೆ ಮುಖ್ಯವಲ್ಲ, ಎಷ್ಟು ತಿಳಿದುಕೊಂಡು, ಯಾವ ರೀತಿಯಾಗಿ ತಿಳಿದುಕೊಂಡು ಅನುಸಂಧಾನಪೂರ್ವಕವಾಗಿ ಈ ರೀತಿಯ ಚಿಂತನೆಯೊಂದಿಗೆ ಆ ನಾಲ್ಕು ಪಾದದ ಗಾಯತ್ರಿ ಮಂತ್ರದಲ್ಲಿ ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ ಮತ್ತು ನಾರಾಯಣ ರೂಪಿ ಪರಮಾತ್ಮನನ್ನು ಧ್ಯಾನಿಸಿ ಜಪ ಮಾಡ್ತೇವೋ, ಈ ಅನುಸಂಧಾನಪೂರ್ವಕವಾಗಿ ಜಪ ಮಾಡ್ತೇವೋ, ಆಗ ಪಾಪನಾಶನವಾಗತ್ತೆ. ಅದರೊಟ್ಟಿಗೆ ಇದರ ನಂತರದಲ್ಲಿ ಏನಂತೆ, ತರುವಾಯದಿ, ಇದರ ನಂತರದಲ್ಲಿ ಶ್ರೀಹರಿಯ ಷಡ್ವಿಧ ರೂಪವನ್ನು ಅತ್ಯಂತ ಆದರದಿಂದ ಧ್ಯಾನಿಸಬೇಕು ಅಂತ ಹೇಳ್ತಾ ಇದ್ದಾರೆ ದಾಸಾರ್ಯರು. ಹಾಗಿದ್ರೆ ಆರು ರೂಪಗಳು ಯಾವುವು ನೋಡೋಣ.
ನಮಗೆ ದಶಾವತಾರಗಳು ಗೊತ್ತು, ಹಾಗೆ ಇಪ್ಪತ್ನಾಲ್ಕು ಕೇಶವಾದಿ ರೂಪಗಳು ಗೊತ್ತು. ಹಾಗಿದ್ರೆ ಇದೇನು ಆರು ರೂಪಗಳು ಬೇರೆ ಇನ್ಯಾವುದು ಅಂದರೆ, ಶ್ರೀ ಗಾಯತ್ರಿ ನಾಮಕರಾಗಿರ್ತಕ್ಕಂತಹ ಶ್ರೀ ಮಹಾವಿಷ್ಣು ಸ್ತ್ರೀ ರೂಪದಲ್ಲಿ ಇದ್ದಾರೆ. ಅವರು ಸೂರ್ಯನಂತೆ ಕಾಂತಿಯುಳ್ಳವರಾಗಿದ್ದಾರೆ ಅನ್ನುವಂತಹದ್ದು ಮೊದಲನೆಯ ರೂಪ. ಇದು ಗಾಯತ್ರಿ ಪ್ರತಿಪಾದ್ಯರಾಗಿರ್ತಕ್ಕಂಥ ಶ್ರೀ ಮಹಾವಿಷ್ಣುವಿನ ರೂಪ. ನಂತರದಲ್ಲಿ ಈ ದಶಾವತಾರಗಳು, ಮತ್ಸ್ಯಕೂರ್ಮಾದಿ ರೂಪಗಳು, ಭಗವಂತನ ದಶಾವತಾರದ ರೂಪ ಎರಡನೆಯದ್ದು. ನಂತರ ಮೂರನೆಯದು ಈ ಮಾತಿನ ಪ್ರತಿಪಾದ್ಯರಾಗಿರ್ತಕ್ಕ, ಅಂದರೆ ಮಾತುಗಳು, ಈ ಭಗವಂತನ ಚಿಂತನೆಯ ಮಾತುಗಳು ಬರಬೇಕು ಅಂದರೆ ಶ್ರೀ ಹಯಗ್ರೀವ ರೂಪಿ ಪರಮಾತ್ಮನ ಅನುಗ್ರಹವಿರಬೇಕು. ಆ ಮಾತುಗಳಲ್ಲಿ ಹಯಗ್ರೀವ ನಾಮಕರಾಗಿರ್ತಕ್ಕಂತಹ ಶ್ರೀಹರಿಯ ಚಿಂತನೆ ಮಾಡಬೇಕು. ಆ ಮಾತುಗಳಲ್ಲಿ ಇರುವಂತಹ ಹಯಗ್ರೀವ ರೂಪಿ ಪರಮಾತ್ಮರ ಚಿಂತನೆ, ಅದು ಮೂರನೆಯ ರೂಪ. ತದನಂತರದಲ್ಲಿ ಈ ಈ ಪೃಥ್ವಿಯಲ್ಲಿ ಇರ್ತಕ್ಕಂತಹ ಶ್ರೀಹರಿಯ ರೂಪ. ನಂತರ ಐದನೆಯ ರೂಪ ಎಲ್ಲ ಜೀವರಲ್ಲಿ ಇರುವಂತಹ ಸಕಲ ಚೇತನರಲ್ಲಿ ಇರ್ತಕ್ಕಂತಹ ಶ್ರೀಹರಿಯ ರೂಪ. ತದನಂತರದಲ್ಲಿ ಆರನೆಯ ರೂಪ ಪ್ರತಿಯೊಂದು ಜೀವಿಯ ಹೃದಯದಲ್ಲಿ ಹೃದಯಸ್ಥನಾಗಿರ್ತಕ್ಕಂತಹ ಶ್ರೀ ಮಹಾವಿಷ್ಣುವಿನ ರೂಪ. ಅಂದರೆ ಇಲ್ಲಿ ಒಟ್ಟಿನಲ್ಲಿ ಹೇಳೋದಾದರೆ ಭಗವಂತನ ವ್ಯಾಪ್ತತ್ವ ಎಲ್ಲ ಕಡೆಯೂ ಇದೆ ಎನ್ನುವಂತಹ ಚಿಂತನೆಯೊಟ್ಟಿಗೆ ಈ ಆರು ವಿಧ ರೂಪವನ್ನು ಚಿಂತನೆ ಮಾಡಬೇಕು. ಗಾಯತ್ರಿ ಗಾಯತ್ರಿ ಮಂತ್ರದ ಜೊತೆ ಜೊತೆಯಲ್ಲಿ ಈ ಆರು ವಿಧ ರೂಪದ ಶ್ರೀಹರಿಯ ಚಿಂತನೆ ಮಾಡ್ತಾ ಧ್ಯಾನಿಸಿ, ಅದರೊಟ್ಟಿಗೆ ಹೇಗೆ ಹೇಳ್ತಾ ಇದ್ದಾರೆ, ಹೇಗೆ ಧ್ಯಾನಿಸಬೇಕು ಅಂತ ಸಾದರದಲ್ಲಿ ಧ್ಯಾನಿಸಬೇಕು. ಸಾದರ ಅಂದರೆ ಅತ್ಯಂತ ಪ್ರೀತಿಪೂರ್ವಕವಾದ ಆದರದಿಂದಲೇ ನಿರಂತರವಾಗಿ ಮಾಡಬೇಕು. ನಿರ ನಿರುತ ಜಪಿಸುವುದೇ. ಇದನ್ನು ದಾಸಾರ್ಯರು ಈ ಶ್ರೀ ಹರಿಕಥಾಮೃತ ಸಾರದಲ್ಲಿ ಹೇಳಿಬಿಟ್ಟಿದ್ದಾರೆ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭರ್ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಆದರದಿಂದ ಕೇಳಬೇಕು. ಹೇಗೆ ಕೇಳಬೇಕು? ನಿರಂತರವಾಗಿ ಕೇಳಬೇಕು. ಹರಿಭಜನೆ ಮಾಡೋ ನಿರಂತರ, ಯಾವತ್ತೋ ಒಂದು ದಿವಸ ಮಾಡೆ, ನಾನು ಕಂಟಿನ್ಯೂಸ್ ಆಗಿ ಇಡೀ ದಿವಸ ಪಾರಾಯಣ ಮಾಡಿದ್ದೇನೆ ಅನ್ನುವುದಕ್ಕಿಂತಲೂ ಹೇಗೆ ಮಾಡಿದ್ದೇನೆ ಅನ್ನುವುದು ತುಂಬ ಮುಖ್ಯವಾಗತ್ತೆ. ಅದು ಭಗವಂತನ ಪ್ರೀತಿಗೆ ಪಾತ್ರವಾಗಿರಬೇಕು. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಎನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಜಪ ಸಾಗಬೇಕು. ಅದು ನಿರಂತರವಾಗಿ ಇರಬೇಕು. ಅದರೊಟ್ಟಿಗೆ ಈ ನಿರುತ ಜಪಿಸುವುದೇ ದಾಸಾರ್ಯರು ಇದನ್ನು ಕೂಡ ಹೇಳಿದ್ದಾರೆ ಹರಿಕಥಾಮೃತ ಸಾರದಲ್ಲಿ. ಈ ಈ ಒಟ್ಟಿನಲ್ಲಿ ಈ ಫಲವಿದು ಬಾಳ್ದುದಕ್ಕೆ ಕೃತಿಯೇ ಅಣು ಹರಿಕಥಾಮೃತ ಸಾರ. ಅದರಲ್ಲಿ ಏನೇನು ಹೇಳಿದ್ದಾರೋ ಇದರಲ್ಲಿಯೂ ಕೂಡ ಕಂಡೆನ್ಸ್ಡ್ ಫಾರ್ಮ್ ಅಂತೇನು ಹೇಳ್ತೇವೆ, ಚಿಕ್ಕದಾಗಿ ಇದನ್ನು ಹೇಳ್ತಾ ಇದ್ದಾರೆ. ಇದರ ವಿಸ್ತೃತ ವಿಸ್ತಾರ ರೂಪವೇ ಶ್ರೀ ಹರಿಕಥಾಮೃತ ಸಾರ ಅಂದರೆ ತಪ್ಪಾಗಲ್ಲ. ಈ ನಿರಂತರತೆಯನ್ನು ಹೇಗೆ ಹೇಳಿದ್ದಾರೆ? ಭುವನ ಪಾವನ ನೆನಿಪಲಕುಮಿ ಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ. ಈ ದಿನ ದಿನದಿ ಮಾಡುವುದು, ಈ ನಿರಂತರವಾಗಿ ಮಾಡಬೇಕು ಅನ್ನೋದನ್ನು ದಾಸಾರ್ಯರು ತಿಳಿಸ್ಕೊಡ್ತಾ ಇದ್ದಾರೆ. ಹೀಗೆ ಸಾದರದಲ್ಲಿ ಆದರದಲ್ಲಿ ಧ್ಯಾನಿಸಬೇಕು, ಈ ಜಪ ಮಾಡಬೇಕು. ಹಾಗೆ ಹೇಗೆ ಜಪ ಮಾಡಬೇಕು? ನಿರುತ ಜಪಿಸುವುದೇ, ನಿರಂತರವಾಗಿ ಜಪಿಸುವುದೇ ಫಲ ಎಂದು ಹೇಳ್ತಾ ಇದ್ದಾರೆ. ಹೀಗೆ ಶ್ರೀ ಶ್ರೇಷ್ಠವಾಗಿರುವಂತಹ ಗಾಯತ್ರಿ ನಾಮಕ ಪರಮಾತ್ಮನನ್ನು ಈ ನಾಲ್ಕು ಪಾದಗಳಲ್ಲಿ ಆ ನಾಲ್ಕು ರೂಪದ ಭಗವಂತನನ್ನು ಸ್ಮರಣೆ ಮಾಡ್ತಾ, ತದನಂತರದಲ್ಲಿ ಆರು ವಿಧ ರೂಪದ ಶ್ರೀಹರಿಯ ಚಿಂತನೆಯನ್ನು ಅತ್ಯಂತ ಆದರಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ನಿರಂತರವಾಗಿ ಜಪಿಸುವುದೇ ಫಲ. ನಾವು ಜೀವಿಸುವುದಕ್ಕೆ ಉತ್ತಮ ಫಲ ಯಾವುದು? ಆ ಆಮುಷ್ಮಿಕ ಫಲವನ್ನು ಪಡೆಯುವುದಕ್ಕೆ ನಾವು ಈ ರೀತಿಯಾಗಿ ಇರಬೇಕು, ಅಥವಾ ಈ ರೀತಿಯಲ್ಲಿ ಇದ್ದರೆ ನಮಗೆ ಆಮುಷ್ಮಿಕ ಫಲ ಲಭಿಸುತ್ತೆ ಎನ್ನುವಂಥದ್ದನ್ನು ಶ್ರೀ ದಾಸಾರ್ಯರು ನಮಗೆ ಈ ನುಡಿಯಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ನುಡಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನಾಳೆ ದಿವಸ ನೋಡ್ಕೊಂಡು ಬರೋಣ ಅಂತ ಹೇಳ್ತಾ ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣ ಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.